ಜಕ್ಕೊಂಡ್ ಬರಕ್ ಯಾರ್ ಬೇಕಂತೀರಿ ನೀವು? ನೀರ್ ಭೂಮಿ ಕೆಳಗೈತಿ, ಆ ಭೂಮಿ ಒಳಗಿನ ನೀರ್ ಜಕ್ಕೊಂಡ್ ಬರಕ್ ಯಾ ಯಾರ್ ತರೋರ್ರಿ? ನೀವೆಲ್ಲ ರೈತರು ಇದೀರಿ, ಹೇಳ್ರಿ, ಯಾರ್ ತರೋರ್ ಇದನ್ನ? ಆ ಎರೆಹುಳ. ಎರೆಹುಳ ತರುದಿಲ್ಲ. ಎರೆಹುಳ ನೀರ್ ಕೆಳಗಿಳಿಸ್ತಾವ, ಮ್ಯಾಗ ತರುದಿಲ್ಲ. ಎರೆಹುಳ ಏನ್ ಮಾಡ್ತಾವು? ಒಂದು ಫೂಟ್ ಭೂಮಿ ಒಳಗ ಮೊದಲ್ ಕೆಲಸ ಮಾಡ್ತಾವ, ಛಿದ್ರಗಳನ್ನು ಮಾಡ್ತಾವ. ಎಲ್ಲಿ ತನ ತೇವಾಂಶ ಐತೆ ಅಲ್ಲಿ ತನ ಕೆಲಸ ಮಾಡ್ತಾವ. ತೇವಾಂಶ ಹೋತು ಅಂದ್ರ ಮತ್ತ ಅದ್ರ ಕೆಳಗೆ ಇಳ್ಯಾಕ ಶುರು ಮಾಡ್ತಾವ, ಗರ್ಸಿನ ತನ ಹೊಕ್ಕಾವ. ಆಮ್ಯಾಗ ಉದ್ದ ಸಿಗ್ಲಿ, ಹಿಂಗ ಹಿಂಗ ಉದ್ದ ಸಿಗ್ಲಿಲ್ಲ ಅಂದ್ರ ಅಡ್ಡ ಅಡ್ಡಾಡಕ್ ಶುರು ಮಾಡ್ತಾವ. ಆಮ್ಯಾಗ ಅದ್ರ ಮೈಗೇನು ಶ್ಲೇಷ್ಮ ಹತ್ತಿರ್ತೈತಲ್ಲ, ಅದನ್ನ ಮಣ್ಣಿಗೆ ಹಚ್ತಾವ. ಆ ಶ್ಲೇಷ್ಮ ಮಣ್ಣಿಗೆ ಹತ್ತು ಅಂತಂದ್ರ ಅದರಿಂದನೇ soil ಕಾರ್ಬನ್ ತಯಾರಾಗೋದು. ಎಷ್ಟು ಹೆಚ್ಚ ನೀರ್ ತಗೊಂಡ್ ಹೋಗ್ತೈತಿ ಕೆಳಗೆ, ಗಾಳಿ ತಗೊಂಡ್ ಹೋಗ್ತೈತಿ. ಅನ್ಯ ಜೀವಾಣುಗಳಿಗೆ ಬೇಕಾದಂತ ಅನ್ನ ಮತ್ತು ನೀರನ್ನ, ಗಾಳಿಯನ್ನ ಒಯ್ದು ಮುಟ್ಸೋ ಕೆಲಸ ಎರೆಹುಳುಗಳು ಮಾಡ್ತಾವ. ಇದು ಅಂದ ಮಣ್ಣಿನೊಳಗ ಇನ್ನ ಬಹಳ ಪ್ರಕಾರದ ಜೀವಾಣುಗಳದಾವು, ನೀವು ಕಲ್ಪನಾ ಮಾಡಕ್ ಆಗುದಿಲ್ಲ. ನಿಮಗೊಂದು ಪ್ರಯೋಗ ಹೇಳ್ತೀನಿ ಕೇಳ್ರಿ. ಒಂದ್ ನಾಲ್ಕು ವರ್ಷ ಮಳಿ ಹೋತು, ಊರಾಗ ದೊಡ್ಡ ದೊಡ್ಡ ಗಿಡ ಸಹಿತ ಒಣಗಾಕ ಹತ್ತಿದ್ವು. ಗುಡ್ಡದಾನ ಗಿಡನು ಒಣಗಾರ ಗಿಡ ಯಾವ್ದು ಹೇಳ್ರಿ ನೋಡುನು. ಇಟ್ಟಿಟ್ಟ ಇರ್ತಾವ ಕೆಲವೊಂದು, ಇಟ್ಟಿಟ್ಟ ಒಟ್ಟ ಒಣಗಂಗಿಲ್ಲ ಅವು. ಯಾವ ಗಿಡ ಒಣಗಂಗಿಲ್ಲ ರೈತರು ಹೇಳ್ರಿ ನೋಡುನು. ಎಲ್ಲಾ ಗಿಡ ಒಣಗಿದಪ್ಪ, ಯಾವ ಗಿಡ ಒಣಗ್ಲಿಲ್ಲ? ಬನ್ನಿ ಗಿಡ ಒಣಗ್ಲಿಲ್ಲ, ಮತ್ತೆ ಯಾವ ಒಣಗಂಗಿಲ್ಲ? ಆ ಬೇರೆ ಗಿಡ ಮತ್ತೆ ಮೊದ್ಲು ಒಣಗಿ ಹೋಗಿರ್ತೈತಿ. ಎಲ್ಲರಿಗಿಂತ ಮೊದ್ಲು ಜೀವ ಬಿಡುದು ಅದ. ಆ ಎಕ್ಕಿ ಗಿಡ. ಆ, ಮತ್ತ ಹುಲಗ್ಲಿ, ಹುಲಗ್ಲಿ ಬಾಳ ತಾಳೋದಿಲ್ಲ. ಹಾ, ಹೊನ್ನಾವ್ರಿ, ಹೊನ್ನಾವ್ರಿ ಅಂತ ತಾಳ್ತೈತೆ. ಹಾ, ಬಾರಿ ಗಿಡ ಯಾವಾಗ ಹೋಗಿರ್ತೈತಿ? ಕಾಳಿ ಗಿಡ, ಕಾಳಿ ಕಂಟಿ ಗೊತ್ತದ ನಿಮ್ಗೆ? ಕಾಳಿ ಕಂಟಿ ಒಣಗುದಿಲ್ಲ. ಆಮ್ಯಾಗ ಅಮ್ರಿ ಗಿಡ ಅಂತ ಇರ್ತಾವ ಗುಡ್ಡದಾಗ, ಹಳದಿ ಹೂವು ಆಗ್ತಾವ, ಇಷ್ಟಿಷ್ಟ ಎಲಿ ಇರ್ತಾವ, ಇಷ್ಟ ಒಂದು ಫೂಟ್ ಎರಡು ಫೂಟ ಇರ್ತಾವ. ಅದ್ರ ಮ್ಯಾಗ ಒಬ್ರು ಸೈಂಟಿಸ್ಟ್ ಪ್ರಯೋಗ ಮಾಡಿದ್ರು ಶ್ರೀದೇವಿ ಮಾನ್ಯ. ನನಗ ಆ ಮನುಷ್ಯ ಮಾನ್ಯ ಬಿಕಾನೇರ್ದಾಗ ಸಿಕ್ಕಿದ್ದ. ನಾ ಅದನ್ನು ನೋಡಕತ್ತಿದ್ದೆ ಬಹಳ ದಿವಸದಿಂದ. ಇವೆಲ್ಲ ಒಳಗೆ ಹೋಗ್ತಾವ, ಇದು ಯಾಕೆ ಉಳಿತ? ಐವತ್ತು ಡಿಗ್ರಿ ಟೆಂಪರೇಚರ್ ಆತು ಅಂತಂದ್ರ ಮೂರ್ನಾಲ್ಕು ಫೂಟ್ ಮಣ್ಣೆಲ್ಲ ಉಸುಗಾಕೈತಿ.
ಒಂದ್ ಮೂರ್ನಾಲ್ಕು ವರ್ಷ ಕಂಟಿನ್ಯೂ ಒಂದ್ ಐವತ್ತು ಐವತ್ತೆರಡು ಡಿಗ್ರಿ ಆತಿಲ್ಲೋ ಎಲ್ಲ ಉಸುಗ ಆಕೈತಿ ಮಣ್ಣೆಲ್ಲ. ಆ ಎಷ್ಟು ಮಣ್ಣು ಉಸುಗಾಕೈತಿ ಅದ್ರಾಗ ಕಸ ಯಾವ್ದು ಬೀಳಂಗಿಲ್ಲ, ಯಾವ ಹಣ್ಣಿನ ಗಿಡಗಳು ನಿಂದ್ರಂಗಿಲ್ಲ. ಆ ಗಿಡದ ಪ್ರಯೋಗ ಮಾಡಿದ್ರೆ ಏನ್ ಕಂಡು ಬಂತ ಅದ್ರೊಳಗ ಅಂದ್ರ ಅದರ ಬೇರುಗಳನ್ನ ತೆಗೆದ್ರು. ಬೇರುಗಳನ್ನ ತೆಗೆದು, ಬೇರ್ ಯಾವಾಗ್ಲೂ ಬೇರಿನ ಮ್ಯಾಗ ನಮಿ ಇರ್ತೈತಿ, ಗೊತ್ತಾಯ್ತಿಲ್ಲ ನಿಮ್ಗೆ? ಹಸಿ ಹಸಿ ಆಗಿರ್ತೈತಿ. ಆ ಹಸಿ ಏನಿರ್ತೈತಲ್ಲ ಅದ್ರೊಳಗ ಜೀವಾಣುಗಳಿರ್ತಾವ. ಆ ಜೀವಾಣುಗಳನ್ನ ತೆಗೆದ್ರು ಮತ್ತು ಆ ಗಿಡ ಎಲ್ಲಿ ತನ ಬೇರ್ ಹೋಗೈತಿ ಅಂತ ಹಡ್ಡಿದ್ರ ಸಿಕ್ಕಾಪಟ್ಟೆ ಕೆಳಗ್ ಹೋತದು. ನಲ್ವತ್ತು ಐವತ್ತು ಅರವತ್ತು ಫುಟಿನ ತನ ಹೋತದು. ಎಲ್ಲಿ ತನ ನೀರ್ ಸಿಗುದಿಲ್ಲ ಅಲ್ಲಿ ತನ ಬಿಡುದಿಲ್ಲ ಅಂತದು. ಆ ಜೀವಾಣುವಿನ ಸಾಮರ್ಥ್ಯ ಏನಂದ್ರ ಕಲ್ಲನ್ನು ಕೊರಿತೈತದು. ಆ ಜೀವಾಣು ಅದಾವಲ್ಲ, ಕಲ್ಲು ಕೊರಿತಾವ. ಕಲ್ಲು ಕೊರೆದು ನೀರ್ ಎಲ್ಲಿ ತನ ಸಿಗುದಿಲ್ಲ ಅಲ್ಲಿ ತನ ಬಿಡುದಿಲ್ಲ, ಅಲ್ಲಿ ತನ ಹೋಗಿ ನೀರ್ ತಗೊಂಡ್ ಬರ್ತಾವ. ಆಮ್ಯಾಗ ಆ ಜೀವಾಣುಗಳನ್ನ ಹೊಲದೊಳಗ ನಾವು ಅವುಗಳನ್ನ ಡೆವಲಪ್ ಮಾಡಿ ಅವುಗಳನ್ನ ಬೆಳೆಸಿ ಏನ್ ಮಾಡೋದಪ್ಪ, ಆ ಜೀವಾಣುಗಳನ್ನ ಸ್ವಲ್ಪ ತಕೊಳ್ದ ತಕೊಂಡ್ ಲ್ಯಾಬ್ನಾಗ ಬೆಲ್ಲದ ನೀರ್ನಾಗ ಹಾಕೋದು. ಬೆಳೆಸೋದಂದ್ರೆ ಏನ್, ಇವ್ರ ಏನ್ ಮಾಡ್ತಾರ, ಬೆಲ್ಲದ ನೀರ್ನಾಗ ಹಾಕ್ತಾರ ಒಂದ್ ಜರ. ನೀವ್ ಯಾವುದೇ ಜೀವಾಣುಗಳನ್ನ ಬೆಳೆಸ್ಬೇಕಾಗಿತ್ತಂದ್ರ ಅದರ ಆ ಯಾವುದು ಅಂತಂದ್ರ ಸಾವಯವ ಬೆಲ್ಲ. ಬೆಲ್ಲದ ನೀರ್ನಾಗ ಹಾಕಿಬಿಡುದು. ಆ ಬೆಲ್ಲದ ನೀರ್ನಾಗ ಹಾಕಿ ಅವನೊಂದ್ ಜರ ಬೆಳೆಸಿ ಭೂಮಿ ಒಳಗ ಬಿಟ್ಟು ಬಿಟ್ರಿ ಅಂತಂದ್ರ, ನೀರ್ ಹಾಸಿ ನೀರ್ ಹಾಸಿದ್ರಾಗ ಬಿಟ್ರಿ ಅಂತಂದ್ರ ಅವು ಎಷ್ಟು ಬೆಳಿತಾವ ಅಂದ್ರ ಮುಂದ ಎಲ್ಲಾ ಕಡೆ ಆ ಜೀವಾಣುಗಳ ಸಂಖ್ಯೆ ಹೆಚ್ಚಾಯ್ತು ಅಂತಂದ್ರ ಆ ಭೂಮಿ ಒಳಗ್ ಕೆಳಗ್ ನೀರ್ ಇರ್ತೈತಿಲ್ಲ, ನೀರೆಲ್ಲ ಮ್ಯಾಗ ತರೋ ಕೆಲಸ ಮಾಡಿ ಶುರು ಮಾಡ್ತಾವ. ಭೂಮಿ ಒಳಗೆ ನೀರ್ ನೀರಿನ ತನ ಹೋಗತ್ತಾವ, ಬಿಡುದಿಲ್ಲ. ಯಾಕಂದ್ರ ಅವು ನೀರ್ ಇರ್ಲಿಕ್ಕಂದ್ರ ಬದುಕುದಿಲ್ಲ. ಆಮೇಲೆ ತಾವಷ್ಟ ಹೋಗಿ ಕುಡಿದು ಕುಂದ್ರಂಗಿಲ್ಲ. ಅವಕ್ಕೊಂದ್ ಚಟ, ಮನುಷ್ಯರಂಗ ಅಲ್ಲವು. ಮನುಷ್ಯ ತನಗ್ ಸಿಕ್ತನ ಸತ್ತು ಹೋಗೋದ್ರ ಉಳ್ದವ್ರ ತನ. ಇವು ಹಂಗಲ್ಲ, ಹೋಗಿ ಉಳ್ದವ್ರ ಸಲುವಾಗೂ ಸಹಿತ ತಮ್ಮ ಬಂಧು ಬಾಂಧವ್ರಿಗೆ ಅವ್ರಿಗೆ ಇವ್ರಿಗೆ ಎಲ್ಲ ತಗೊಂಡ ಬರ್ತಿರ್ತಾವ. ಒಂದು ಕೆನಾಲ ತಯಾರು ಮಾಡ್ತಾವ. ಕೆನಾಲ್ ಅಂತಂದ್ರ ಸಣ್ಣದೊಂದು ಲೈನ್ ತಯಾರು ಮಾಡ್ಕೊಂಡು ಅಲ್ಲಿಂದ ನೀರ್ ಮ್ಯಾಗ್ ತರ್ತಾವ. ಈ ಹುಳುಗಳು, ಈ ಜೀವಾಣುಗಳು ಮತ್ತೆ ಎದ್ರಾಗದಾವ ಅಂದ್ರ ಆಕಳ ಸಗಣ್ಯಾಗ ಅದಾವ. ನಾನು ನಿಮ್ಗೊಂದು ಪ್ರಯೋಗ ಹೇಳ್ತೀನಿ. ನಮ್ ಗೋಶಾಲೆ ಒಳಗ ನಾ ಕಳೆದ ಇಪ್ಪತ್ತೈದು ವರ್ಷದಿಂದ ಬೋರ್ ಹಾಕ್ತಿದ್ದೆ. ಒಂದ್ ಎಂಟತ್ತು ಫೂಟಿನ ಮ್ಯಾಗ ಕರಿ ಕಲ್ಲು ಹತ್ತೈತ್ ನಮ್ಗೆ, ಪೂರಾ ಹಾಸ್ ಬಂಡಿನ. ಎಷ್ಟೋ ಬೋರ್ ಹಾಕಿದ್ನ, ಇಲ್ಲಿ ತನ ಒಂದ್ ಇಪ್ಪತ್ತು ಬೋರ್ ಹಾಕಿರ್ಬೇಕಾದ್ರ ಒಂದು ಬೋರಿಗೆ ನೀರು ಸಿಗ್ತಿದ್ದಿಲ್ಲ. ನಾಲ್ಕುನೂರು, ನಾಲ್ಕೂವರೆ ನೂರು, ಐದ್ನೂರು ಹಿಂಗ್ ಬೋರ್ ಹಾಕ್ತಿದ್ದ, ಗೋಶಾಲೆಗೆ ನೀರ ಸಿಗ್ತಿದ್ದಿಲ್ಲ. ಕೈ ಬಿಟ್ನೆ. ಈಗ ಒಂದ್ ಇಪ್ಪತ್ತು ವರ್ಷದ ನಂತರ ಎಲ್ಲಿ ಹಸುಗಳದಾವ ನಮ್ಮ ಅಲ್ಲಿ ಮೊನ್ನೆ ಹಾಕಿದ್ರ ಅರವತ್ತು ಫೂಟಿಗೆ ನೀರ್ ಬಂತು.
ಬರೇ ಅರವತ್ತು ಫೂಟ್. ಎಲ್ಲಿ ದಿನ ದನಗಳು ನಮ್ಮ ತಿರುಗಾಡ್ತಾವ ಗೋಶಾಲ್ಯಾಗ, ಅಲ್ಲಿ ಆ ಮಣ್ಣು ಏನ ಆ ನೀರಾಗ ಇಳ್ದೈತಿ, ಇದು ಸಗಣಿ ಏನ ಮಣ್ಣಿನಾಗ ಇಳ್ದೈತಿ, ಇಳದು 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 ಎಲ್ಲಿಗೆ ಬಂದೈತಿ ಅಂದ್ರೆ ಈಗ ಅರವತ್ ಫೂಟ್ನಾಗ ನೀರ್ ಮ್ಯಾಗ ಬಂದೈತಿ. ಈ ಜೀವಾಣುಗಳಂದ್ರ ಆಕಳ ಈ ಪಚನ ಸಂಸ್ಥೆ ಅಂತ ಏನಿರ್ತೈತಲ್ಲ, ಪಚನ ಸಂಸ್ಥೆ ಒಳಗಡೆ ಶ್ಲೇಷ್ಮ ಇರ್ತೈತ. ಅದು ಸಗಣಿ ಹೊರಗ್ ಬರುವ ಹೊತ್ನ್ಯಾಗ ಸಗಣಿಗೆ ತಳ್ಳಗ ಒಂದು ಪರಿ ಹತ್ತಿ ಬರ್ತೈತಿ ನೋಡಿರಿ ನೀ ಯಾವಾಗಾರ ರೈತರು ಸಗಣಿ ತೆಗೆದ್ರ ನೋಡಿರಿ ನೀವು? ಕೈ ಅಂತೂ ಒಟ್ಟ ಕೆಸರು ಮಾಡ್ಕೋಬಾರ್ದು ಅನ್ನೋರ ಸಲಕಿಲೆ ಜಗ್ಗುದು, ಬೂಟ್ಲೆ ಒತ್ತುದು, ಹೌದಿಲ್ಲ? ಕೈ ಹಿಡಿದು ಸಗಣಿ ಎತ್ತವ್ರು ಎಷ್ಟ್ ಮಂದಿ ಅದೀರಿ ಇದ್ರಾಗ? ಒಂದ್ ಐದಾರು ಮಂದಿ ಅದಾರ ನೋಡಪ್ಪ. ಕೈಲೆ ಕೈಲೆ ಸಗಣಿ ಎಷ್ಟು ಮಂದ್ಯಾಗ ನೋಡ್ರಿ, ಎಷ್ಟ್ ಮಂದ್ಯಾಗ ಒಂದ್ ಇಪ್ಪತ್ ಮಂದಿ ಐತಿ, ಉಳ್ದವ್ರೆಲ್ಲ ಬೂಟ್ಲೆ ದಬ್ಬವ್ರ ಅದಾರ. ಅದು ನಿಮ್ಗ್ ಗೊತ್ತಾಗೋದ್ ಹೆಂಗ ಇದ್ರಾಗ ಏನಿರ್ತೈತಂತ? ಆ ಸಗಣಿಗೆ ಮ್ಯಾಗ ಪರದಿರ್ತೈತಲ್ಲ ಅದು, ಅದರಂತ ಶಕ್ತಿಯುತವಾದಂತ ಪದಾರ್ಥ ಈ ಜಗತ್ನಾಗ ಮತ್ತೊಂದಿಲ್ಲ. ಜಗತ್ನಾಗ ಮತ್ತೊಂದು ಪದಾರ್ಥನ ಇಲ್ಲ. ಅದು ನಮ್ ತಿಪ್ಪ್ಯಾಗ ಬೀಳ್ಬೇಕು, ಅದ್ರ ಜೀವಾಣುಗಳ ಸಂಖ್ಯೆ ಹೆಚ್ಚಾಗ್ಬೇಕು, ಅದು ಬೆಳಿಬೇಕು, ಅದನ್ನ ಕಂಪೋಸ್ಟ್ ಮಾಡ್ಬೇಕು, ಮಾಡಿ ನಮ್ಮ ಹೊಲಕ್ಕೆ ಹಾಕ್ಬೇಕು, ಸರಿಯಾಗಿ ಮಣ್ಣಾಗ ಕೂಡಿಸ್ಬೇಕು. ಕೂಡಿಸಿದ್ರ ನಿಮ್ ಹೊಲ ಏನ್ ಹೇಳ ಹಂಗಾಗ್ತದ ಹೊಲ. ನೀವು ನೀರಾವರಿಯಾಗಾರ ಮಾಡ್ರಿ ಬೇಡ, ಒಣ ಬೇಸಾಯದಾಗಾರ ಮಾಡ್ರಿ. ಒಣ ಬೇಸಾಯ ಮಾಡೋದೈತಲ್ಲ, ಒಣ ಬೇಸಾಯಕ್ಕೆ ಏನ್ ಮಾಡ್ಬೇಕು ಅಂತಂದ್ರ ಭೂಮ್ಯಾಗ ನೀರ್ ಇಳಿಸ್ಬೇಕು. ನಿಮಗ್ ಗೊತ್ತೈತೇನು, ಒಂದ್ ಆಲದ ಗಿಡ ಚಲೋ ಬೆಳೆದಂತ ಆಲದ ಗಿಡ ಒಂದು ವರ್ಷದ ಸೀಸನ್ದೊಳಗ ನಾಲ್ಕು ತಿಂಗಳ ಮಳೆಗಾಲದಾಗ ಒಂದು ಕೋಟಿ ಲೀಟರ್ ನೀರ್ ತಳಗ್ ತಗೊಂಡ್ ಹೋಗ್ತದೆ. ಎಷ್ಟ್ರಿ? ಒಂದು ಕೋಟಿ ಲೀಟರ್. ಮತ್ ಬಾವ್ಯಾಗ ಇದ್ದದ್ದು ಒಂದು ಕೋಟಿ ಇರಂಗಿಲ್ಲ. ಮತ್ ಹೇಳ್ತೀನಿ ನಿಮಗ, ಬಾವ್ಯಾ ಬಾವಿಗಳು ಒಂದು ಕೋಟಿ ಲೀಟರ್ ಹಿಡಿದಿಲ್ಲ, ಅದಕ್ಕಿಂತಲೂ ಹೆಚ್ಚು ನೀರನ್ನ ಒಂದು ಕೋಟಿ ಲೀಟರ್ ಅಂದ್ರೆ ಎಷ್ಟು ದಿವ್ಸ ಹೋಗ್ತೈತಿ ಗೊತ್ತೈತ ನೀವು? ದಿವ್ಸಕ್ಕೆ ಇಪ್ಪತ್ ಸಾವಿರ ಲೀಟರ್ ಆಗ್ತೈತಿ ಒಂದ್ ಎಕರೆಗೆ ಡ್ರಿಪ್ಲೆ ಕೊಟ್ರಿ ಅಂತಂದ್ರ. ಒಂದ್ ಕೋಟಿ ಲೀಟರ್ಲಿ ಎಷ್ಟು ತಿಂಗಳು ಹೋಗ್ತೈತಿ ನೋಡ್ರಿ. ಅಷ್ಟು ತಿಂಗಳಿಗೆ ಹೋಗಷ್ಟು ನೀರ್ ಬರೇ ಒಂದ್ ಗಿಡ ತಗೊಂಡ್ ಹೋಗ್ತೈತಿ ಭೂಮ್ಯಾಗ. ಬರೇ ಹೋಗ್ತೈತಿ ಅಂತಲ್ಲ, ಹೊಳ್ಳಿ ತರ್ತೈತಿ. ನಾವೊಂದಿವಿ ಇದು ಆಲ್ ಗಿಡ ಬರೇ ಪಕ್ಷಿ ಬಂದ್ ಕುಂದಿರ್ತಾವ, ಬೆಳಿ ತಿಂತಾವ ಅಂತ ತಿಳ್ಕೊಂಡು ಆಲ್ ಗಿಡನ ಕಡದ್ ಬಿಟ್ರಪ್ಪ. ಹೊಲ್ದಾಗ ಯಾವಾರ ಗಿಡ ಒಂದರ ಇಟ್ಟಿವಂತೀರಿ, ಇದು ಮುಳ್ಳು ಯಾಕಂತಾರ, ಅದು ನೆರಳು ಬೈತೈತೆ ಅಂತಾರಪ್ಪ. ಏನ್ ಏನ್ ಮಾಡಿದೀವಿ ನಾವು? ಎಲ್ಲ ಮಾಡಿ ನೆರಳಾಗ ಗಿಡ, ನೆರಳಾಗ ಯಾವ ಬೆಳೆ ಬರಂಗಿಲ್ಲ, ಬೆಳೆ ಬರಂಗಿಲ್ಲ ಅಂದ್ರು. ನಾನು ನಮ್ಮ ಹೊಲ್ದಾಗ ಈಗ ಬರ್ರಿ ನೀವು ತೋರಿಸ್ತೇನೆ ನಿಮ್ಗೆ. ಚಿಕ್ಕು ಗಿಡ ಅದಾವ, ಚಿಕ್ಕು ಗಿಡದಾಗ ತರಕಾರಿ ಹಾಕೀನಿ, ಒಂದ್ ನಂಬರ್ ತರಕಾರಿ ಬಂದೈತಿ ನೆರಳಾಗೆಲ್ಲ. ಮತ್ತ ಬೇರೆ ಬೇರೆ ಗಿಡಗಳು ಅದಾವು, ಗಿಡದ ನೆರಳಾಗೆ ಬಿತ್ತೀನಿ, ಎಲ್ಲಾ ಚಲೋ ಚಲೋ ಬೆಳೆ ಬರ್ತಾವ. ಗಿಡದ ನೆರಳಾಗ ಅರಶಿಣ ನಂಬರ್ ಒಂದ್ ಬರ್ತೈತಿ, ಗಾಜರ್ ನಂಬರ್ ಒಂದ್ ಬರ್ತೈತಿ. ಎಲ್ಲಕ್ಕಿಂತ ಬೆಸ್ಟ್ ಅತಿ ಕಡಿಮೆ ನೀರಾಗಬಹುದು, ಮಳೆ ಆಗಲಿಲ್ಲ ಅಂದ್ರೆ ಉಳ್ಳಾಗಡ್ಡಿ ಬರ್ತೈತಿ, ಚಲೋ ಉಳ್ಳಾಗಡ್ಡಿ ಬರ್ತೈತಿ. ಯಾವ್ಯಾವ ಕಂದ ವರ್ಗ ಅಂತದಾವ, ಬಟಾಟಿ ಬರ್ತೈತಿ, ಬೀಟ್ರೂಟ್ ಬರ್ತೈತಿ, ಮೂಲಂಗಿ ಬರ್ತೈತಿ, ಗೆಣಸು ಬರ್ತೈತಿ. ಗಿಡದ ಕೆಳಗ್ ಬರುವಂತಾವ್ ನಾವು ಮನಸ್ಸು ಮಾಡಿ ಬೆಳ್ಕೊಂಡ್ರೆ ಗಿಡದ ಕೆಳಗೂನು ಬರ್ತಾವ. ಆದ್ರ ಈ ನೆರಳು ಬರ್ತೈತಂತ ಗಿಡನ ಕತ್ತರಿಸಿ ಹಾಕಿಬಿಟ್ಟಿವಿ, ಭೂಮಿಗೆ ನೀರ್ ಇಲ್ದಂಗ ಆತು, ಭೂಮಿ ಬಡವ. ಭೂಮಿ ಒಳಗಿಂದ ಬೋರ್ವೆಲ್ ಕೊರ್ದ್ ನೀರ್ ಮ್ಯಾಗ್ ತಕೊಂಡಿವ್ರಿಪ್ಪ. ಎಷ್ಟು ತಕೊಂಡಿವಿ ಅಂದ್ರೆ ಈಗ ಆರ್ನೂರು ಏಳ್ನೂರು ಫೂಟ್ ಕೆಳಗ್ ಹೋತು. ಇದ್ರೊಳಗ ಮ್ಯಾಲೆ ಒಂದು ನೀರ್ ಒಂದು ನೂರ್ ಫೂಟ್ ತುಂಬುದಾತಂತಂದ್ರ ಇವತ್ತ ತುಂಬಾಕ್ ಶುರು ಮಾಡಿದೀವಿ ಅಂತಂದ್ರ ಒಂದ್ ನೂರ್ ವರ್ಷ ಬೇಕು. ಏಳ್ನೂರ್ ಫೂಟ್ ಖಾಲಿ ಮಾಡಿವಿ ಅಂದ್ರೆ ಏಳ್ನೂರ್ ವರ್ಷ ಬೇಕಾದ್ ನೀರ್ ತುಂಬಾಕ್. ಮತ್ ನಾವ್ ಹಿಂಗ ಖಾಲಿ ಮಾಡ್ಕೋತ ಹೋದ್ರೆ ಈ ಭೂಮ್ಯಾಗ ಎಷ್ಟು ದಿವ್ಸ ನೀರ್ ಉಳಿದೈತಿ? ಈಗಿದ್ದ ಸ್ಟಾಕ್ ನಿಮ್ಗೆ ಹೇಳ್ತೇನೆ, ಎರಡ್ ಸಾವಿರದ ಮೂವತ್ತೈದಕ್ಕೆ ಈಗ ಸ್ಟಾಕ್ ತೀರುದೈತಿ. ಮೂವತ್ತ್ ಮೂರ್ ಮೂವತ್ತೈದರ ಸುಮಾರು ಭೂಮಿ ಒಳಗಿನ ನೀರಿನ ಸ್ಟಾಕ್ ತೀರ್ತೈತಿ. ಕುಡಿಯೋರು ಏನವಾಗ ಭೂಮಿಗಂತೂ ಬಿಟ್ಟು ಬಿಡ್ರಿ, ಕುಡಿ ನೀರ್ ಎಲ್ಲಿಂದ ತರೋರು? ಜಳಕಾಯಿ ಅದ್ರಲ್ಲೇ ಮಾಡೋರು. ಜಳಕಾಯಿ ಅನ್ಬಿಡ್ರಿ, ನೀವೇನ್ ಉಗುಳ್ ಸಹಿತ ಹಚ್ಕೋತೀರ, ಆ ಮಾತ್ ಬೇರೆ.